ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಎರಡನೇ ಸಮಸ್ಯೆಯನ್ನು ಬಿಡಿಸೋಣ. ಸಮಸ್ಯೆ ಹೀಗಿದೆ: ಕೆಳಗಿನ ಪ್ರತಿಯೊಂದು ವರ್ಗ ಸಮೀಕರಣವು ಸಮನಾದ ಎರಡು ಮೂಲಗಳನ್ನು ಹೊಂದಿದ್ದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂಥೇಳಿ ಇದೆ. ಎರಡು ಸಮನಾದ ಮೂಲಗಳನ್ನು ಹೊಂದಿರುತ್ತೆ ಅಂತಂದ್ರೆ b square minus 4ac ಏನಾಗಿರುತ್ತೆ, ಶೋಧಕ ಏನಾಗಿರುತ್ತೆ ಅಂತೇಳಿ ನಾವು 0 ಆಗಿರುತ್ತೆ ಅಂತ ಹೇಳಿದ್ದೀವಿ. ಓಕೆ, ಅದ್ರ ಪ್ರಕಾರನೇ ಬರೆಯೋಣ. ಇಲ್ಲಿ ವರ್ಗ ಸಮೀಕರಣದ ಆದರ್ಶ ರೂಪದೊಂದಿಗೆ ಇವುಗಳನ್ನು ಹೋಲಿಕೆ ಮಾಡ್ಕೊಳ್ತೀನಿ. ವರ್ಗ ಸಮೀಕರಣ ಆದರ್ಶ ರೂಪ ax square plus bx plus c is equal to 0 ಅಂತಾಗತ್ತೆ. ಇಲ್ಲಿ ಎ ಅಂತಂದ್ರೆ 2, ಬಿ ಅಂತಂದ್ರೆ ಕೆ ಅಂತಾಗಿದೆ, ಸಿ ಅಂತಂದ್ರೆ 3 ಅಂತ ಗೊತ್ತಾಯಿತು. ಈಗ ಪ್ರಶ್ನೆಯ ಪ್ರಕಾರ ವರ್ಗ ಸಮೀಕರಣವು ಸಮನಾದ ಎರಡು ಮೂಲಗಳನ್ನು ಹೊಂದಿದೆ. ಓಕೆನಾ? ಸಮೀಕರಣವು ಎರಡು ಸಮನಾದ ಮೂಲಗಳನ್ನು ಹೊಂದಿದೆ. ಮೂಲಗಳು ಸಮನಾಗಿವೆ. ಮೂಲಗಳು ಸಮ ಇರ್ತಾವಂತಂದ್ರೆ b square minus 4ac is equal to 0 ಆಗಿರುತ್ತಂತ. ಪ್ರಶ್ನೆಯಲ್ಲಿ ಹೇಳಿದ ಹಾಗೆ ಮೂಲಗಳು ಸಮ ಅದಾವ ಅಂತರ ಅರ್ಥ ಏನು? B square minus 4ac ಬೆಲೆ 0 ಆಗಿದೆ, ಈಕ್ವಲ್ ಟು 0 ಅಂತ. ಇದರಲ್ಲಿ ಬೆಲೆ ಹಾಕ್ತೀನಿ. ಬಿ ಅಂತಂದ್ರೆ ಇಲ್ಲಿ ಕೆ ಅಂತಾಗಿದೆ, ಸ್ಕ್ವೇರ್ ಮೈನಸ್ 4 ಇಂಟು ಎ ಅಂತಂದರೆ 2, ಸಿ ಅಂತಂದ್ರೆ 3 is equal to 0. Next ನೋಡಿ, ಇದು ಕೆ ಸ್ಕ್ವೇರ್ ಮೈನಸ್ 4 2 8, 8 3 24 is equal to 0. Minus 24ನ್ನು right side ತರ್ತೀನಿ. K square is equal to plus 24 ಆಗಿಬಿಡುತ್ತೆ. ಸ್ಕ್ವೇರ್ ತೆಗೆದು ರೂಟ್ ಹಾಕಿಬಿಡ್ಲಾ? ಈ ಸೈಡ್ ಬರೀತೀನಿ ನೋಡಿ. ಕೆ is equal to square ತೆಗೆದು ಇದಕ್ಕೆ ರೂಟ್ ಹಾಕಿಬಿಡೋಣ. ಬೇಕಾದ್ರೆ ನಾವು ಪ್ಲಸ್ ಆರ್ ಮೈನಸ್ ಅಂತಲೂ ಯೂಸ್ ಮಾಡ್ಬೋದು. ಓಕೆ, ಇಲ್ಲಿ ಕೆ is equal to ಏನಾಗುತ್ತೆ? ಪ್ಲಸ್ ಆರ್ ಮೈನಸ್, ಇದನ್ನು ಬಿಡಿಸೋಣ. ನಾಲ್ಕಾರ್ಲೆ 24, ಒಂದು ವರ್ಗ ಸಂಖ್ಯೆ ತೊಗೊಂಡು ಬಿಡಿಸ್ತೀವಿ. 24ನ ಹೇಗೆ ಬಿಡಿಸ್ತೀವಿ? ನಾಲ್ಕಾರ್ಲೆ 24. ಇಲ್ಲಿ 4 ಅಂತ ಯಾಕೆ ತೊಗೊಳ್ತೀವಿ ಅಂದರೆ ಒಂದು ವರ್ಗ ಸಂಖ್ಯೆ ಆಗಿರುತ್ತಂತೆ. K is equal to plus or minus ನಾಲ್ಕರ ವರ್ಗಮೂಲ 2, ಇದು ಸ್ಕ್ವೇರ್ ರೂಟ್ ಆಫ್ ಆರ್ ಅಂತ ಆಗಿರುತ್ತೆ. ಇದು ಕೆ ಬೆಲೆ. ಓಕೆ, ಗೊತ್ತಾಯಿತು. ಮೊದಲು ಕೊಟ್ಟಿರುವಂಥ ಸಮೀಕರಣವನ್ನು ಬರ್ಕೊಳ್ತೀವಿ, ಅದನ್ನು ವರ್ಗ ಸಮೀಕರಣದ ಆದರ್ಶ ರೂಪದೊಂದಿಗೆ ಹೋಲಿಕೆ ಮಾಡ್ತೀವಿ. ಆಗ ನಮಗೆ ಎ, ಬಿ, ಸಿ ಬೆಲೆ ಗೊತ್ತಾಗಿ ಬಿಡುತ್ತೆ. ಪ್ರಶ್ನೆಯ ಪ್ರಕಾರ ಮೂಲಗಳು ಸಮನಾಗಿವೆ ಅಂತ ಹೇಳ್ತಾರೆ. ಮೂಲಗಳು ಸಮನಾಗಿವಪ್ಪ ಅಂತಂದ್ರೆ ಇಲ್ಲಿ b square minus 4ac is equal to 0 ಆಗಿರುತ್ತಂತ ಅರ್ಥ. ಇದರಲ್ಲಿ ಬೆಲೆ ಆದೇಶ ಮಾಡ್ತೀವಿ. ಬಿ ಅಂತಂದ್ರೆ ಕೆ ಆಗಿದೆ, ಸ್ಕ್ವೇರ್ ಮೈನಸ್ 4, ಎ ಅಂತಂದರೆ 2, ಸಿ ಅಂತಂದ್ರೆ 3 is equal to 0.
ಈ ಕೆ ಸ್ಕ್ವೇರ್ ಐತಿ, ಇದನ್ನು ಗುಣಾಕಾರ ಮಾಡ್ತೀವಿ ನೋಡಿ. 4 2 8, 8 3 24 is equal to 0 ಆಯಿತು. ಈ ಮೈನಸ್ 24 ರೈಟ್ ಸೈಡ್ ತರ್ತೀನಿ, ಪ್ಲಸ್ 24 ಆಗುತ್ತೆ. ಸ್ಕ್ವೇರ್ ತೆಗೆದು ಇದಕ್ಕೆ ರೂಟ್ ಹಾಕಿದ್ದೀನಿ, ಸ್ಕ್ವೇರ್ ರೂಟ್ ಆಫ್ 24 ಆಯಿತು. 24ನ್ನು ಒಂದು ವರ್ಗ ಸಂಖ್ಯೆ ಇರುವ ಹಾಗೆ ನಾನು ಬಿಡಿಸ್ಕೊಂಡಿದ್ದೀನಿ. 4 ಇಂಟು 6, 4 6 24, 4ರ ವರ್ಗಮೂಲ 2 ಆಗಿರುತ್ತೆ. ಇದು ರೂಟ್ 6ಕ್ಕೆ ರೂಟ್ 6 ಆಯಿತು. ಇದು ಕೆ ಬೆಲೆ. ಓಕೆ, ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ ನೋಡಿ. ಇದೇ ಸೇಮ್ ಇದೆ. K x into x minus 2 plus 6 is equal to 0 ಅಂಥೇಳಿ ಆಗಿದೆ. ಈಸಿಯಾಗಿ ಬಿಡಿಸ್ಕೊಳ್ಳೋಣ ಇದನ್ನು. ಮೊದಲು ವರ್ಗ ಸಮೀಕರಣ ಆದರ್ಶ ರೂಪಕ್ಕೆ ಮಾಡ್ಕೊಳ್ಬೇಕು ಅಂದರೆ ಸಿಂಪ್ಲಿಫೈ ಮಾಡಬೇಕು. ಕೆ ಎಕ್ಸ್ ಇಂಟು ಎಕ್ಸ್ ಅಂತಂದರೆ ಇದು ಕೆ ಎಕ್ಸ್ ಸ್ಕ್ವೇರ್ ಆಯಿತು, ಮೈನಸ್ ಕೆ ಎಕ್ಸ್ ಇಂಟು 2 ಅಂತಂದರೆ 2 ಕೆ ಎಕ್ಸ್ ಅಂತಾಯಿತು. ಇದು ಪ್ಲಸ್ 6 is equal to 0 ಅಂತ ಐತಿ ಇದು. ಓಕೆ, ಈಗ ಇದನ್ನು ವರ್ಗ ಸಮೀಕರಣದ ಆದರ್ಶ ರೂಪದೊಂದಿಗೆ ಹೋಲಿಕೆ ಮಾಡ್ಕೊಳ್ಳೋಣ. A x square plus b x plus c is equal to 0 ಅಂತ ತಗೊಳ್ತೀನಿ. ಇಲ್ಲಿ ಎ ಅಂತಂದ್ರೆ ಕೆ ಅಂತಾಗತ್ತೆ. ಎ ಅಂತಂದ್ರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ, ಬಿ ಅಂತಂದ್ರೆ ನೋಡಿ ಇಲ್ಲಿ ಬಿ ಅಂದ್ರೆ ಎಕ್ಸ್ನ ಸಹಗುಣಕ, ಇದು ಕಂಪ್ಲೀಟ್ ಎಷ್ಟು -2k, C ಅಂತಂದ್ರೆ ಸ್ಥಿರಾಂಕ ಆರ್ ಅಂತಾಗತ್ತೆ. ಇಲ್ಲಿ ಪ್ರಶ್ನೆಯಲ್ಲಿ ಏನು ಹೇಳ್ತಾರೆ, ಎರಡು ಸಮೀಕರಣವು ಸಮನಾದ ಎರಡು ಮೂಲಗಳನ್ನು ಹೊಂದಿದೆ ಅಂತ. ಅಂದ್ರೆ ಮೂಲಗಳು ಸಮನಾಗಿವೆ, ಮೂಲಗಳು ಸಮನಾಗಿವೆ ಅಂತ ಹೇಳ್ತಾರೆ. ಮೂಲಗಳು ಸಮನಾಗಿವೆ. ಮೂಲಗಳು ಸಮ ಅಂತಂದ್ರೆ ಅರ್ಥ ಏನು? B square minus 4ac is equal to 0 ಅಂತ ಅರ್ಥ. ಅದನ್ನೇ ಬರೀತೀನಿ, B square minus 4ac is equal to 0 ಆಗಿದೆ ಅಂತ ಅರ್ಥ ಅದು. ಇಲ್ಲಿ ಬೆಲೆ ಆದೇಶ ಮಾಡಿಬಿಡೋಣ. ಓಕೆ, ಇಲ್ಲಿ ಬಿ ಅಂದರೆ ಎಷ್ಟದ ನೋಡು, -2k ಇದು ಸ್ಕ್ವಯರ್ ಮೈನಸ್ 4 ಎ ಅಂತಂದ್ರೆ ಕೆ ಇದೆ, ಇಂಟು ಸಿ ಅಂತಂದ್ರೆ 6 ಆಗಿದೆ, is equal to 0. ನೋಡಿ, ಬಿ ಅಂತಂದ್ರೆ -2k square minus 4 a ಅಂದರೆ ಕೆ, ಸಿ ಅಂತಂದರೆ 6. ಓಕೆ, ಮೈನಸ್ 2ರ ವರ್ಗ ಪ್ಲಸ್ 4, ಇದು ಕೆ ಸ್ಕ್ವೇರಕ್ಕೆ ಕೆ ಸ್ಕ್ವೇರ್ ಅಂತ ಬರಿತೀವಿ. ಮೈನಸ್ 4 24, ಇದು ಕೆ ಅಂತ ಆಯ್ತು, is equal to 0. ಇದರಲ್ಲಿ ಕಾಮನ್ ನೋಡಿ, 4k common ಬರುತ್ತೆ. 4k ಸ್ಕ್ವೇರ್ದಿಂದ 4k ಸ್ಕ್ವೇರಕ್ಕೆ 4ಕೆಯಿಂದ ಭಾಗಿಸಿದ್ವಿ ಅಂದ್ರೆ ಇಲ್ಲಿ ಕೆ ಉಳೀತು. ಮೈನಸ್ ಇದು ಕೆ ಭಾಗಾಕಾರ ಮಾಡಿದರೆ ಕೆ ಹೋಗಿಬಿಡ್ತಾ, 24ಕ್ಕೆ 4ರಿಂದ ಭಾಗಾಕಾರ ಮಾಡಿದರೆ 4 6 24 ಆಗುತ್ತೆ, is equal to 0.
ಎರಡಕ್ಕೂ 0 ಅಪ್ಲೈ ಮಾಡೋಣ, ಅಥವಾ ಇದನ್ನು ಡಿವೈಡ್ ತರಬಹುದು, ಅಥವಾ ಎರಡಕ್ಕೂ 0, ಇವು ಎರಡು ಅಪವರ್ತನ ಅದಾವ ನೋಡು, ಇದಕ್ಕೆ 0ವನ್ನು ಅನ್ವಯ ಮಾಡ್ತೀನಿ. 4k is equal to 0 or ಇನ್ನೊಂದು k minus 6, k minus 6 is equal to 0. ಇದು k is equal to ಏನಾಯಿತು? 0 ಅಪಾನ್ 4 ಅಂದರೆ 0ನೇ ಬಿಡುತ್ತಲ್ಲ, 0 ಇದು ಅಪಾನ್ 4 ಅಂತಂದರೆ 0ನೇ ಆಗುತ್ತೆ. ಇನ್ನೊಂದು k is equal to minus r ಈ ಸೈಡ್ ತಂದರೆ ಪ್ಲಸ್ ಆರ್ ಅಂತ ಆಗುತ್ತೆ. ಅಂದರೆ ಕೆ ಬೆಲೆ 0ನ ಆಗಿರುತ್ತೆ ಅಥವಾ k is equal to 6 ಅಂತಲೂ ತಗೊಳ್ತೀವಿ. ಓಕೆ, ಇದರಲ್ಲಿ ಕೊಟ್ಟಿರುವಂಥ ಮೂರನೇ ಸಮಸ್ಯೆಯನ್ನು ಗಮನಿಸೋಣ. ಇದರಲ್ಲಿ 800 ಚದರ ಮೀಟರ್ ವಿಸ್ತೀರ್ಣವುಳ್ಳ ಮತ್ತು ಉದ್ದವು ಅಗಲದ ಎರಡರಷ್ಟಿರುವ ಒಂದು ಆಯತಾಕಾರದ ಮಾವಿನ ತೋಪನ್ನು ನಿರ್ಮಿಸಲು ಸಾಧ್ಯವೇ ಅಂತ ಪ್ರಶ್ನೆ ಇದೆ. ಹೌದು ಎಂದಾದರೆ ಅದರ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಓಕೆ, ಈಸಿಯಾಗಿ ಮಾಡೋಣ. ಇಲ್ಲಿ ವಿಸ್ತೀರ್ಣ ಕೊಟ್ಟಿದ್ದಾರೆ ನಮಗೆ, ಆಮೇಲೆ ಉದ್ದವು ಅಗಲದ ಎರಡರಷ್ಟಿರುವ ಒಂದು ಆಯತಾಕಾರದ ಮಾವಿನ ತೋಪ ಅಂತ ಹೇಳ್ತಾರೆ. ಅಂದರೆ ಮಾವಿನ ತೋಪಿನ ಅಗಲ ನಾವೇನಂತ ತಗೊಳ್ಳೋಣ, ಇಲ್ಲಿ ಎಕ್ಸ್ ಅಂತ ತೊಗೊಂಡ್ಬಿಡೋಣ. ಯಾಕಂತಂದ್ರೆ ಉದ್ದವು ಅಗಲದ ಎರಡರಷ್ಟು. ನಾವೇನಂತ ಮಾಡೋಣ, ಈಗ ಮಾವಿನ ತೋಪಿನ ಅಗಲ ಎಕ್ಸ್ ಮೀಟರ್ ಅಂತ ತೊಗೊಂಡ್ಬಿಡೋಣ. ಆಗ ಉದ್ದ ಏನಾಗತ್ತೆ? ಇದ್ರ ಪ್ರಕಾರ ನೋಡಿ, ಉದ್ದವು ಅಗಲದ ಎರಡರಷ್ಟು, ಅಗಲ ಎಕ್ಸ್ ಅಂತ ತೊಗೊಂಡಿನಿ, ಉದ್ದ ಏನಾಗತ್ತೆ? ಇದ್ರ ಎರಡರಷ್ಟು, ಅಂದರೆ ಮಲ್ಟಿಪ್ಲೈ ಬೈ 2, ಅಂದರೆ 2x ಅಂತ ಐತೆ. ಹೀಗೆ ಬರ್ಕೊಳ್ತೀರಾ? ಅರ್ಥ ಐತೆ ಇದು? ಆಮೇಲೆ ವಿಸ್ತೀರ್ಣನೂ ಇದರಲ್ಲಿ ಕೊಟ್ಟಿದ್ದಾರೆ. ವಿಸ್ತೀರ್ಣ ಅಂದರೆ 800 ಚದರ ಮೀಟರ್ ಕೊಟ್ಟಿರುವಂಥ ಅಂಶವನ್ನು ಬರೆದಿದ್ದೀನಿ. ಇಲ್ಲಿ ಮಾವಿನ ತೋಪವು ಆಯತಾಕಾರದಲ್ಲಿದೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಆಯತದ ವಿಸ್ತೀರ್ಣ ಬರ್ದೀನಿ. ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ. ಈ ಆಯತದ ವಿಸ್ತೀರ್ಣ ಎಷ್ಟಿದೆ? 800. ಬೆಲೆಯನ್ನು ಆದೇಶ ಮಾಡ್ತೀನಿ, 800 ಚದರ ಮೀಟರ್. ಉದ್ದ ಎಷ್ಟಂತ ತಗೊಂಡಿನಿ? 2x ಅಂತ ಆಗತ್ತಂದು ಬರ್ದೀವಿ. ಇಂಟು ಅಗಲ ಅಂತಂದರೆ ಎಕ್ಸ್ ಅಂತ ತಗೊಂಡಿವಿ. ಓಕೆ, ಈಗ ನೋಡಿ, ಇದು 800 is equal to ಇದು 2x into X ಅಂದರೆ 2x square ಅಂತ ಆಯಿತು. ಈಗ 2ನ ಈ ಸೈಡ್ ತರ್ತೀನಿ, ಆಗ 800 ಅಪಾನ್ 2 ಆಗತ್ತೆ, is equal to ಇದು ಎಕ್ಸ್ ಸ್ಕ್ವೇರ್ ಅಂತ ಆಗತ್ತೆ. 2 ಒಂದಲೇ 2 4 ನಾಲ್ಕಲೆ 8 0 0 ಆಯಿತು. ಇದನ್ನ ಹೇಗೆ ಬರೀಲ್ಲ? X square is equal to ಎಷ್ಟು ಉಳಿತು? 400.
ಸ್ಕ್ವೇರ್ ಅದಕ್ಕೆ ರೂಟ್ ಹಾಕ್ಲ ಇದಕ್ಕೆ. X is equal to square root of 400. Okay, ಆಮೇಲೆ ಎಕ್ಸ್ is equal to ನೋಡಿ 4 ವರ್ಗಮೂಲ 2, ಇವೆರಡು 0 ಅಂತಂದರೆ 1 0 ಅಂದರೆ 400 ವರ್ಗಮೂಲ 20 ಅಂತ ಆಯಿತು. 400 ವರ್ಗಮೂಲ 20 ಗೊತ್ತಾಯಿತು. ಅಂದರೆ ಪಾಸಿಟಿವ್ನಲ್ಲಿ ಇದೆಯಲ್ಲ, ಎಕ್ಸ್ is equal to 20 ಅಂತ ಆಗೋದಲ್ಲ. ಅಂದರೆ ಮಾವಿನ ತೋಪಿನ ಅಗಲ ಎಕ್ಸ್ ಮೀಟರ್, ಎಕ್ಸ್ ಅಂದರೆ ಇಲ್ಲಿ 20 ಆಗಿದೆ. ಹಾಗಾಗಿ ಇಲ್ಲಿ ಬರೆಯೋಣ ನಾವು ಮಾವಿನ ತೋಪಿನ ಅಗಲವು, ಮಾವಿನ ತೋಪಿನ ಅಗಲ ಎಕ್ಸ್ ಅಂತ ತೊಗೊಂಡಿದ್ದೀವಲ್ಲ, ಎಕ್ಸ್ is equal to ಎಷ್ಟು ಅಂತಿಲ್ಲಿ 20 ಇದೆ, 20 ಮೀಟರ್ ಅಂತ ಆಯಿತು. ಇನ್ನು ಮಾವಿನ ತೋಪಿನ ಉದ್ದ 2x metre ಅಂತ ತಗೊಂಡಿವಿ, ಅದನ್ನೇ ಬರೆಯೋಣ. ಮಾವಿನ ತೋಪಿನ ಉದ್ದ ಎಷ್ಟಂತ ತೊಗೊಂಡಿವಿ ನಾವು? 2x, ಅದರ ಎರಡರಷ್ಟು 2x. 2x ಅಂದರೆ ಇಲ್ಲಿ 20 ಇದೆ, ಎಷ್ಟಾಗುತ್ತೆ ಗುಣಾಕಾರ ಮಾಡಿದರೆ 40 ಮೀಟರ್ ಅಂತ ಆಗಿರುತ್ತೆ. ಗೊತ್ತಾಯಿತು? ಅಂದರೆ ಇದು ಮಾವಿನ ತೋಪ ನಿರ್ಮಿಸಲು ಸಾಧ್ಯವೇ? ಹೌದು, ಸಾಧ್ಯವಾಗಿದೆ. ಹೌದು ಎಂದರೆ ಉದ್ದ ಮತ್ತು ಅಗಲ ಕಂಡುಹಿಡೀರಿ ಅಂತಂದರೆ ಉದ್ದ 40 ಮೀಟ್ರ್ ಇದೆ, ಅಗಲ ಏನಂತಂದರೆ 20 ಮೀಟ್ರ್ ಆಗಿದೆ ಅಂತ ಬರ್ದೀವಿ. ಓಕೆ, ನೆಕ್ಸ್ಟ್ ಇದೊಂದು ಪ್ರಶ್ನೆ, ವೆರಿ ಇಂಟ್ರೆಸ್ಟಿಂಗ್ ಪ್ರಶ್ನೆ ಆಗಿದೆ ನೋಡಿ. ಇದರಲ್ಲಿ ಕೆಳಗೆ ಸೂಚಿಸಿರುವಂತಹ ಸನ್ನಿವೇಶವಿರಲು ಸಾಧ್ಯವೇ ಅಂತ ಪ್ರಶ್ನೆ ಇದೆ. ಅಂದರೆ ಅದು ವಾಸ್ತವ ಮೂಲಗಳನ್ನು ಹೊಂದಿರಬೇಕು ಅಂದರೆ ಮಾತ್ರ ಸಾಧ್ಯ, ಇದನ್ನು ಗಮನಿಸಬೇಕು ನಾವು. ಹಾಗಿದ್ದರೆ ಅವರ ಈಗಿನ ವಯಸ್ಸುಗಳನ್ನು ನಿರ್ಧರಿಸಿ ಇಬ್ಬರೂ ಸ್ನೇಹಿತರ ವಯಸ್ಸುಗಳ ಮೊತ್ತ 20 ವರ್ಷಗಳಾಗಿವೆ. ಇಬ್ಬರೂ ಸ್ನೇಹಿತರ ವಯಸ್ಸುಗಳ ಮೊತ್ತ 20 ವರ್ಷ ಆಗ್ಯದಂತ. 4 ವರ್ಷಗಳ ಹಿಂದೆ ಅವರ ವಯಸ್ಸುಗಳ ಗುಣಲಬ್ಧ 48 ವರ್ಷಗಳಾಗಿತ್ತು ಅನ್ನೋದು ಈ ಸನ್ನಿವೇಶ ಕೊಟ್ಟರು. ಓಕೆ, ಮಾಡಿ ನೋಡೋಣ. ಮೊದಲ ಸ್ನೇಹಿತನ ಈಗಿನ ವಯಸ್ಸು ಎಕ್ಸ್ ವರ್ಷ ಅಂತ ತಗೊಂಡಿನಿ. ಎರಡನೇ ಸ್ನೇಹಿತನ ಈಗಿನ ವಯಸ್ಸು ನೋಡು, ಈಗಿನ ವಯಸ್ಸಿನ ಇಬ್ಬರದು ಮೊತ್ತ ಎಷ್ಟಾಗತ್ತೆ ಅಂತ ಹೇಳಿ ನಾವು 20 ಅಂತ ಹೇಳಿವಿಲ್ಲ. ಒಬ್ಬನ ವಯಸ್ಸು ಎಕ್ಸ್ ಅಂತ ತೊಗೊಂಡ್ರೆ ಇಬ್ಬರದನ್ನು ಸೇರಿಸಿ, ಫಾರ್ ಎಕ್ಸಾಂಪಲ್ ಈಗ ಎ ಗೆಳೆಯ, ಇನ್ನೊಬ್ಬ ಬಿ ಸ್ನೇಹಿತ, ಇವಿಬ್ಬರು ಈಗಿನ ವಯಸ್ಸನ್ನು ಕೂಡಿಸ್ರೆ 20 ವರ್ಷ ಅಂತ ಈಗಿನ ವಯಸ್ಸನ್ನು ಕೂಡಿಸಿದ್ರೆ. ಈಗ ನಾನೇನಂತ ತೊಗೊಂಡೆ, ನಾನು ಇವನ ವಯಸ್ಸು ಎಕ್ಸ್ ಅಂತ ತೊಗೊಂಡಿನಿ, ಇದು ಬಿ ಆಯಿತಾ, is equal to ಇದು 25. ಬಿದವನ ವಯಸ್ಸು ಎಷ್ಟಿರುತ್ತೆ? 20. ಇದನ್ನ ಈ ಕಡೆ ತಂದ್ರೆ ಮೈನಸ್ ಎಕ್ಸ್ ಐತಲ್ಲ, ಅಂದರೆ ಬಿದವನ ಈಗಿನ ವಯಸ್ಸು 20 ಮೈನಸ್ ಎಕ್ಸ್ ಮೊತ್ತ ಅಂತ ಕೊಟ್ಟಾಗ ಈ ಟೈಪ್ ಮಾಡ್ಕೊಂಡು ಬಿಡ್ಬೇಕು ನೋಡಿ. ಓಕೆ, ಅಂದರೆ ಇಲ್ಲಿ ಮೊದಲ ಸ್ನೇಹಿತನ ಈಗಿನ ವಯಸ್ಸು ಎಕ್ಸ್ ಅಂತ ತೊಗೊಂಡಿವಿ, ಎರಡನೇ ಸ್ನೇಹಿತನ ಈಗಿನ ವಯಸ್ಸು 20 ಮೈನಸ್ ಎಕ್ಸ್ ಅಂತ ಯಾಕೆ ತೊಗೊಂಡು ಗೊತ್ತಾಯಿತು? ಯಾಕಂತಂದ್ರೆ ಅವರು ನೋಡಿ ಇಬ್ಬರು ಸ್ನೇಹಿತರ ವಯಸ್ಸುಗಳ ಮೊತ್ತ 20 ವರ್ಷ ಅಂತಂದರೆ, ಹಾಗಾಗಿ 20 ಇವನ್ ಎಕ್ಸ್ ಅಂದರೆ ಮೈನಸ್ ಎಕ್ಸ್ ಮಾಡಿ. ಕ್ಲಿಯರ್? ಪ್ರಶ್ನೆಯಲ್ಲಿ ಕೊಟ್ಟಿರೋ ಹಾಗೆ ನೋಡಿ, 4 ವರ್ಷಗಳ ಹಿಂದೆ ಅವರ ವಯಸ್ಸುಗಳ ಗುಣಲಬ್ಧ 48 ವರ್ಷ. ಈಗ ನೋಡಿ, ಈಗಿನ ಮೊದಲನೇ ಸ್ನೇಹಿತನ ಈಗಿನ ವಯಸ್ಸು ಎಕ್ಸ್, 4 ವರ್ಷಗಳ ಹಿಂದೆ ಎಷ್ಟಿರುತ್ತೆ? ಎಕ್ಸ್ ಮೈನಸ್ 4. ಓಕೆನಾ? 4 ವರ್ಷಗಳ ಹಿಂದೆ ಎರಡನೇ ಸ್ನೇಹಿತನ ವಯಸ್ಸು ಎಷ್ಟು? ಈಗ ವಯಸ್ಸು ಅವನಿಗೆ 20 ಮೈನಸ್ ಎಕ್ಸ್. 4 ವರ್ಷಗಳ ಹಿಂದೆ ಅಂತಂದ್ರೆ ಮೈನಸ್ 4 ಮಾಡಬೇಕು. ಇದನ್ನು ಸಿಂಪ್ಲಿಫೈ ಮಾಡಿಕೊಂಡ್ರು ಬರುತ್ತೆ ನೋಡಿ. ನಾ 20 ಮೈನಸ್ 4 ಅಂತಂದ್ರೆ 16 ಐತಲ್ಲ, ಇದು ಮೈನಸ್ ಎಕ್ಸ್ ಅಂತ ಆಯಿತು. ಈ ಪ್ರಶ್ನೆಯ ಪ್ರಕಾರ ಅವರ ವಯಸ್ಸುಗಳ ಗುಣಲಬ್ಧ 4 ವರ್ಷಗಳ ಆದ ನಂತರ ಇವರ ವಯಸ್ಸಿನ ಗುಣಲಬ್ಧ, ಮೊದಲನೇ ಸ್ನೇಹಿತನ ವಯಸ್ಸು, ಇದು ಎರಡನೇ ಸ್ನೇಹಿತನ ವಯಸ್ಸು, ಇದನ್ನು ಗುಣಾಕಾರ ಮಾಡಿದ್ರೆ 48 ಅಂತಾಗತ್ತಂತ. ಅದನ್ನೇ ಬರೀಲ್ಲ, x minus 4 into 16 minus x is equal to 48 ಅಂತ ಆಗತ್ತಂತ. ಈಗ ಇವೆರಡು ದ್ವಿಪದೋಕ್ತಿಗಳದು, ದ್ವಿಪದೋಕ್ತಿಗಳ ಗುಣಾಕಾರ. ಎಕ್ಸ್ದಿಂದ ಇವೆರಡೂ ಪದ ಗುಣಾಕಾರ ಮಾಡಬೇಕು, ಆಮೇಲೆ ಮೈನಸ್ 4ರಿಂದ ಇವೆರಡೂ ಪದ ಗುಣಾಕಾರ ಮಾಡಬೇಕು. X into 16 16x minus x into x x square. Okay, minus 4ರಿಂದ ಇದು ಗುಣಾಕಾರ, ಮೈನಸ್ 16 ಮತ್ತು 4, 16 ನಾಲ್ಕಲೇ 64, ಮೈನಸ್ ಇಂಟು ಮೈನಸ್ ಪ್ಲಸ್ 4 into X ಅಂದರೆ 4x. ಇದನ್ನು ರೈಟ್ ಸೈಡ್ ಲೆಫ್ಟ್ ಸೈಡ್ ತೊಗೊಂಡ್ಬಿಡು, ರೈಟ್ ಸೈಡ್ ಇದ್ದದ್ದು ಲೆಫ್ಟ್ ಸೈಡ್ ತೊಗೊಂಡು ಬರೋಣ, is equal to 0. ಈಗ ಗಮನಿಸಿ, 16x ಇದು 4x ಕೂಡಿಸಿರ 20x, ಇದು ಮೈನಸ್ ಎಕ್ಸ್ ಸ್ಕ್ವಯರ್, ಮೈನಸ್ 64 ಮೈನಸ್ 48 ಕೂಡಿಸಿ ಬಿಡೋಣ, ಮೈನಸ್ 64 ಮೈನಸ್ 48 ಕೂಡಿಸೋಣ, 12 ಇದು 11, ಮೈನಸ್ 112 is equal to 0. ಇದನ್ನು ಆದರ್ಶ ರೂಪಕ್ಕೆ ಬರ್ಕೊಳ್ಬೇಕು ಅಂತಂದರೆ ಈ ಸೈಡ್ ಬರೀಲಿ, ಫಸ್ಟ್ ಸ್ಕ್ವೇರ್ ಇದ್ದದ್ದು ಬರಿಬೇಕಲ್ಲ, ಮೈನಸ್ ಎಕ್ಸ್ ಸ್ಕ್ವೇರ್ ಇದು ಪ್ಲಸ್ 20x, ಆಮೇಲೆ ಇದು ಮೈನಸ್ 112 is equal to 0. ಈ ಮೈನಸ್ ಇದೆಯಲ್ಲ, ಮೈನಸ್ಸಿಂದ ಗುಣಾಕಾರ ಮಾಡ್ಕೊಳ್ಬೋದು, ಅಥವಾ ಇವು ಎಲ್ಲ ಪದಗಳನ್ನು ರೈಟ್ ಸೈಡ್ ತರಬಹುದು. ಈಗ ಈ ಪದಗಳನ್ನು ರೈಟ್ ಸೈಡ್ ತರ್ತೀನಿ. ಮೈನಸ್ ಎಕ್ಸ್ ಸ್ಕ್ವೇರ್ ಆ ಸೈಡ್ ಹೋದರೆ ಪ್ಲಸ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಏನು 20x ಈ ಸೈಡ್ ತಂದರೆ ಮೈನಸ್ 20x, ಮೈನಸ್ 112 ಈ ಸೈಡ್ ತಂದರೆ ಪ್ಲಸ್ 112 is equal to 0. ಇಲ್ಲಿ ಕೇಳಿ, ಈಗ ಇದು ವರ್ಗ ಸಮೀಕರಣ ಆದರ್ಶ ರೂಪದಲ್ಲಿ ಬಂತು.
ಇದು ಸಾಧ್ಯ ಆಗತ್ತೆ ಈ ಸನ್ನಿವೇಶ ಅಂತ ನೋಡಬೇಕು ಅಂತಂದ್ರೆ ಮೊದಲಿದು ವಾಸ್ತವ ಸಂಖ್ಯೆ ಹೊಂದ್ಯದ ಇಲ್ಲ ಅಂತ ಗೊತ್ತು ಮಾಡ್ಕೊಳ್ಬೇಕಲ್ಲ. ಅಂದ್ರೆ ಮೂಲಗಳು ವಾಸ್ತವ ಸಂಖ್ಯೆ ಆಗಿರ್ತಾವಿಲ್ಲ ಅಂತ ಗೊತ್ತು ಮಾಡ್ಕೊಳ್ಬೇಕಲ್ಲ. ಗೊತ್ತು ಮಾಡ್ಕೋಬೇಕಾದ್ರೆ ನಾವೇನು ಮಾಡಬೇಕು? ಅದರ ಮೂಲಗಳ ಶೋಧಕವನ್ನು ಕಂಡುಹಿಡಿಬೇಕು. ಮೂಲಗಳ ಶೋಧಕ equal to 0 or greater than 0 ಅಂತಂದ್ರೆ ಮಾತ್ರ ಈ ಸನ್ನಿವೇಶ ಸಾಧ್ಯ ಆಗತ್ತಂತ ಬರಿತೀವಿ. ಹಾಗಾಗಿ ನಾವು ಇಲ್ಲಿ ಎ ಬಿ ಸಿ ಅಂತ ಬರ್ಕೊಂಡು ಬಿಡಲಿ. ಎ ಅಂತಂದರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ 1, ಬಿ ಅಂತಂದ್ರೆ ಎಕ್ಸ್ನ ಸಹಗುಣಕ -20, ಸಿ ಅಂತಂದ್ರೆ ಕಾನ್ಸ್ಟೆಂಟ್ ಟರ್ಮ್ 112. ಈಗ ಏನು ಕಂಡುಹಿಡಿಯೋಣ ನಾವು? ಮೂಲಗಳ ಶೋಧಕ b square minus 4ac ಕಂಡುಹಿಡ್ಕೊಂಡು ಬಿಡೋಣ. B square minus 4ac is equal to b ಅಂದರೆ ಇಲ್ಲಿ -20 ಸ್ಕ್ವೇರ್ ಮೈನಸ್ 4 ಇಂಟು ಎ ಅಂತಂದ್ರೆ 1, ಸಿ ಅಂತಂದ್ರೆ 112. ಈಗ ನೋಡಿ, -20ರ ವರ್ಗ 400 ಆಯ್ತಾ, ಮೈನಸ್ ಇದು ನಾಲ್ಕೊಂದಲೇ ನಾಲ್ಕು, 112ಕ್ಕೆ 4ರಿಂದ ಗುಣಾಕಾರ ಮಾಡ್ತೀನಿ. ನಾಲ್ಕೆರಡಲೇ ಎಂಟು, ನಾಲ್ಕೊಂದಲೇ ನಾಲ್ಕು, ನಾಲ್ಕೊಂದಲೇ ನಾಲ್ಕು, ಇದು 448 ಆಯಿತು. 400ರಲ್ಲಿ 448 ಕಳೆದ್ರೆ -48 ಆಯಿತು. ಇಲ್ಲಿ ಮೈನಸ್ ಅಂದ್ರೆ ಅರ್ಥ ಏನು? ಅದರ ಶೋಧಕ ಲೆಸ್ ದೆನ್ 0 ಅಂದ್ರೆ ಅದರ ಏನು ಡಿ ಅಂತ ಏನಂತೀವಿ, ಅದರ ಶೋಧಕ ಏನಾಯಿತು, ಬೆಲೆ 0ಕ್ಕಿಂತ ಚಿಕ್ಕದಾಯ್ತಲ್ಲ. 0ಕ್ಕಿಂತ ಚಿಕ್ಕದಿದೆ ಅಂದ್ರೆ ಅರ್ಥ ಏನು? 0ಕ್ಕಿಂತ ಚಿಕ್ಕದಾಗಿದೆ ಅಂತಂದರೆ ಇದು ವಾಸ್ತವ ಮೂಲಗಳನ್ನು ಹೊಂದಿಲ್ಲ ಅಂತ. ಹಾಗಾಗಿ ಸಮೀಕರಣವು ವಾಸ್ತವ ಮೂಲವನ್ನು ಹೊಂದಿಲ್ಲ, ವಾಸ್ತವ ಮೂಲವನ್ನು, ಆದ್ದರಿಂದ ಈ ಸನ್ನಿವೇಶವು ಇರಲು ಸಾಧ್ಯ ಇಲ್ಲ ಅಂತ ಬರಿಬೇಕು. ಹಾಗಾಗಿ ಸನ್ನಿವೇಶವಿರಲು ಸಾಧ್ಯವಿಲ್ಲ ಅಂತ ಬರಿತೀವಿ. ಓಕೆ.